ಲೇ ಅರೇಬಿಕ್ ತಳಿ ಜಮೀರ್ ಅಹಮದ್ ಖಾನ್ ಲೇ ತುರ್ಕಾ ಜಮೀರ್ ಅಹಮದ್ ಖಾನ್ ನಮ್ಮದೇ ನಾಡಿನಲ್ಲಿ ನಿಂತು ನಮ್ಮದೇ ನಾಡಿನ ನಾಯಕನೊಬ್ಬನನ್ನ ನಮ್ಮದೇ ನಾಡಿನ ಜನರೆದುರಿಗೆ ನಿಂತು ಅವರ ಬಣ್ಣವನ್ನ ಹಂಗಿಸಿ ಕರಿಯ ಕುಮಾರಸ್ವಾಮಿ ಕಾಲಾ ಕುಮಾರಸ್ವಾಮಿ ಅನ್ನುವಷ್ಟು ದುರಂಕಾರ ದರ್ಭ ಬಂತ ನಿನಗೆ ಕೋಣ ಬದ್ರಾಸೋ ಕಾಲ ಕುಮಾರಸ್ವಾಮಿ ಅಮರ ಕಾಲ ಕುಮಾರಸ್ವಾಮಿ ಲೇ ತುರ್ಕಾ ಲೇ ಅರೇಬಿಕ್ ತಳಿ ಜಮೀರ್ ಅಹ್ಮದ್ ಖಾನ್ ಪತ್ರಕರ್ತರ ಪ್ರಶ್ನೆ ಮಾಡಿದ್ರೆ ಕಪ್ಪುಗಿದ್ದಾರೆ ಕರಿಯಾ ಅಂದೆ ಅವ್ರ ಕಪ್ಪುಗಿರೋತ್ತಿಗೆ ತಾನೇ ನಾನು ಕರಿಯಾ ಅಂದೆ ಅಂತ ದುರಂಕಾರದ ಉತ್ತರವನ್ನ ಕೊಡ್ತೀಯಾ ಇರ್ ಕುಮಾರಸ್ವಾಮಿ ಏನಾರ ಬೆಳ್ಳಿಗಿಟ್ಬಿಟ್ಟು ನನ್ನ ಕರ್ರಗಿದಾರೆ ಅಂತ ತಪ್ಪು ಹೇಳ್ಬಿಟ್ರೆ ತಪ್ಪನಂದ್ ಅವ್ರಿರೋದೇ ಕರ್ರಿಗೆ ಇರ್ ಕುಮಾರಸ್ವಾಮಿ ಏನಾರ ಬೆಳ್ಳಿಗಿಟ್ಬಿಟ್ಟಿ ನನ್ನ ಕರ್ರಗಿದಾರೆ ಅಂತ ತಪ್ಪು ತಪ್ಪನಂದ್ ಅವ್ರಿರದ ಕರ್ರಿಗೆ ಲೇ ತುರ್ಕ ಲೇ ಅರಬಿಕ್ ತಳಿ ಜಮೀರ್ ಅಹಮದ್ ಖಾನ್ ನಿಮ್ಮ ಅಲ್ಲ ಯಾವ ಬಣ್ಣ ಇದ್ದಾನೆ ಒಂದ್ ಸ್ವಲ್ಪ ಹೇಳ್ತೀಯ ನಾನು ಒಪ್ಪಿಕೊಳ್ತೇನೆ ನಾವು ಹಿಂದೂಗಳು ನಾವು ಕಪ್ಪಗಿದ್ದೇವೆ ನಮ್ಮ ನಾವು ಪೂಜಿಸುವ ಕೃಷ್ಣನು ಕೂಡ ಕಪ್ಪಗಿದ್ದಾನೆ ನೀನು ನಿತ್ಯ ನಮಾಜ್ ಮಾಡುವ ಅಲ್ಲ ಯಾವ ಬಣ್ಣ ಅಂತ ಹೇಳ್ತೀಯ ಬೇಡ ಬಣ್ಣ ಹೇಳೋದಕ್ಕೆ ಭಯ ಆಗಬಹುದು ಅಲ್ಲ ಗಂಡೋ ಹೆಣ್ಣು ಪ್ರಶ್ನೆ ಕೇಳ್ತಾ ಇದ್ದೀನಿ ನೀನು ಹೇಳ್ದಲ್ಲ ಕಪ್ಪುಗಿದಾನೆ ಅದಕ್ಕೆ ಕಪ್ಪು ಅಂದೆ ನನ್ ತಪ್ಪೇನು ಅಂದಲ್ಲ ನಾನು ಅದನ್ನೇ ಕೇಳ್ತಾ ಇದ್ದೀನಿ ನಿಮ್ಮ ಅಲ್ಲ ಯಾವ ಬಣ್ಣ ಅಲ್ಲ ಕಪ್ಪುಗಿದಾನೋ ಬೆಳ್ಳುಗಿದಾನೋ ಯಾಕೆ ಗೊತ್ತಾದ್ರೆ ನಾನು ಅದೇ ಬಣ್ಣ ಹಿಡಿದು ಕರಿಬೋದಲ್ಲ ಹೇಳು ನಿತ್ಯ ನಮಾಜ್ ಮಾಡುವ ನೀನು ಅಲ್ಲ ಯಾವ ಬಣ್ಣ ಅಂತ ಹೇಳು ಅಲ್ಲ ಗಂಡೋ ಹೆಣ್ಣು ಅಂತ ಹೇಳು ಹೇಳಕ್ಕಾಗತ್ತಾ ಹಾಗಲ್ಲ ಅಲ್ಲ ಹಿಂದೂಗಳ ವರ್ಣದ ಬಗ್ಗೆ ಮಾತಾಡ್ತೀಯಾ ಲೇ ತುರ್ಕ ಲೇ ಹರಬಿಕ್ ತಳಿ ಇದು ಕರುನಾಡು ಕಣ ಕಪ್ಪು ಮಣ್ಣಿನ ನಾಡು ಕಣ ಇದು ಅದು ನಮ್ಮ ಹಿಂದೂ ನಾಯಕನೊಬ್ಬನನ್ನ ಹಿಂದೂಗಳ ಮುಂದೆಯೇ ಹಿಂದೂಗಳ ನೆಲದಲ್ಲಿಯೇ ನಿಂತು ಕರಿಯ ಅಂತ ಕರೀತೀಯಾ ಅನ್ನೋದಾದ್ರೆ ನಿನ್ನ ದರ್ಪ ದುರಂಕಾರ ಎಷ್ಟಿರಬೇಕು ಇದು ಹಿಂದೂಗಳ ದೌರ್ಬಲ್ಯವೇ ಒಪ್ಪಿಕೊಳ್ತವೆ ಇದು ಹಿಂದೂಗಳ ದೌರ್ಬಲ್ಯವೇ ಆದ್ರೆ ನೀನು ಒಂದು ಸವಾಲು ಹಾಕ್ತಾ ಇದ್ದೇನೆ ಜಮೀರ್ ಅಹಮದ್ ಖಾನ್ ನೀನು ನಿಮ್ಮಪ್ಪನಿಗೆ ಹುಟ್ಟಿದ್ರೆ ನೀನು ನಿಮ್ಮಪ್ಪನಿಗೆ ಹುಟ್ಟಿದ್ರೆ ನೀನು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಇನ್ನೊಮ್ಮೆ ಆಸನದಲ್ಲೋ ಮಂಡ್ಯದಲ್ಲೋ ನಿಂತು ಕರಿಯ ಕುಮಾರಸ್ವಾಮಿ ಅಂತ ಹೇಳಿ ಆಸನದ ಗಡಿಯನ್ನು ಮಂಡ್ಯ ಗಡಿಯನ್ನು ದಾಟಿ ನೀನು ಆಚೆಗೆ ಬಂದ್ರೆ ನಾನು ನಮ್ಮಪ್ಪನಿಗೆ ಹುಟ್ಟಿಲ್ಲ ಅಂತ ಹೇಳಿ ಕರ್ಕೊಳ್ತೇನೆ ಎಲ್ಲೋದ್ರು ಕನ್ನಡಪರ ಸಂಘಟನೆಗಳು ಈಗ ಪ್ರಶ್ನೆ ಮಾಡ್ಬೇಕ್ರಿ ಬನ್ರಿ ಆಚೆಗೆ ಕನ್ನಡ ನಾಡಿನ ಮಗನೊಬ್ಬನನ್ನ ಕನ್ನಡ ನಾಡಿನ ವ್ಯಕ್ತಿಯೋರ್ವನನ್ನ ಕನ್ನಡಿಗನೊಬ್ಬನನ್ನ ಇಡೀ ರಾಷ್ಟ್ರ ವ್ಯಾಪಿ ಕನ್ನಡದ ಮೆರಗನ್ನ ಚೆಲ್ಲಿದ ವ್ಯಕ್ತಿಯೋರ್ವನನ್ನ ಇವತ್ತು ಇದೇ ತುರ್ಕ ಅರೇಬಿಕ್ ತಳಿ ದಿನ ಬೆಳಗಾದ್ರೆ ಉರ್ದುವಿನಲ್ಲಿ ಮಾತಾಡುವ ಅರೇಬಿಕ್ ತಳಿ ಒಬ್ಬ ತುರ್ಕ ಒಬ್ಬ ನಮ್ಮ ನಾಡಿನ ಹೆಮ್ಮೆಯ ನಾಯಕನೊಬ್ಬನನ್ನ ವರ್ಣದಿಂದ ಕರೆದು ಹಂಗಿಸ್ತಿದ್ದಾನೆ ಬಣ್ಣ ಹಿಡಿದು ಹಂಗಿಸ್ತಿದ್ದಾನೆ ಅಂತ ಅಂದ್ರೆ ಎಲ್ಲಿಗೋಯ್ತ್ರಿ ಸಂವಿಧಾನ ರಕ್ಷಕರು ಅಂತ ಹೇಳ್ಕೊಳ್ಳುವಂತ ಸಂವಿಧಾನ ರಕ್ಷಕರು ಬರ್ಬೇಕೀಗ ಬೀದಿಗೆ ಬಂದು ಮಾತಾಡ್ಬೇಕು ವರ್ಣದ ಆಧಾರದ ಮೇಲೆ ಜಾತಿ ಆಧಾರದ ಮೇಲೆ ಲಿಂಗದ ಆಧಾರದ ಮೇಲೆ ಯಾವುದೇ ಒಬ್ಬ ವ್ಯಕ್ತಿಯನ್ನ ಅವಹೇಳನ ಮಾಡಬಾರ್ದು ತೇಜೋವಧೆ ಮಾಡಬಾರ್ದು ಯಾವುದೇ ವ್ಯಕ್ತಿಯನ್ನ ನಿಂದಿಸಬಾರ್ದು ಅಂತ ಹೇಳಿ ಸಂವಿಧಾನದಲ್ಲಿಲ್ವಾ ವರ್ಣ ಜಾತಿ ಲಿಂಗದ ತಾರತಮ್ಯ ಮಾಡಬಾರ್ದು ಅಂತ ಇಲ್ವಾ ಆದ್ರೂ ಕೂಡ ಬಹಿರಂಗದಲ್ಲಿ ಬಹಿರಂಗ ಸಭೆಯಲ್ಲಿ ನಿಂತು ಒಬ್ಬರನ್ನ ಕರಿಯ ಅಂತ ಕರೀತಾನೆ ಅಂತ ಅಂದ್ರೆ ಎಷ್ಟು ನೋವಾಗಬೇಡ ನಮಗೆ ಎಷ್ಟು ನೋವಾಗಬೇಡ ನಮಗೆ ಎಲ್ಲೋದ್ರು ಈಗ ಬಂಡ್ರೆಯ ಈಗ ಬೀದಿಗೆ ರೀ ಡಿ ಕೆ ಶಿವಕುಮಾರ್ ಅವರೇ ನೀವು ಒಕ್ಕಲಿಗರು ಸ್ವಾಮಿ ಅವರು ಒಕ್ಕಲಿಗರು ಡಿ ಕೆ ಶಿವಕುಮಾರ್ ಅವರೇ ನೀವು ಕನ್ನಡಿಗರು ಕುಮಾರಸ್ವಾಮಿ ಕನ್ನಡಿಗರು ರಾಜಕೀಯ ದ್ವೇಷ ತಾರತಮ್ಯ ಎಷ್ಟೇ ಇರಲಿ ಒಬ್ಬ ಗೌಡನಿಗೆರಿಯಾ ಅಂತ ಕರಿಬೇಕಾದ್ರೆ ಅದ್ ಹೆಂಗ್ಲೀಷ್ ಸಹಿಸ್ಕೊಳ್ತೀರಾ ಅದ್ ಹೆಂಗ್ಲೀಷ್ ಸಹಿಸ್ಕೊಳ್ತೀರಾ ನೀವು ರೀ ಸಿದ್ದರಾಮಯ್ಯನವ್ರೆ ಅಹಿಂದ ಅಹಿಂದ ಅಂತ ಹೇಳ್ಕೊಂಡು ಸಾಬ್ರೋ ಒಬ್ಬ ತುರ್ಕ ಬಂದ್ ನಿಂತ್ಕೊಂಡು ನಮ್ಮ ಹಿಂದೂ ನಾಯಕರನ್ನ ಕರಿಯ ಅನ್ನೋ ಮಟ್ಟಕ್ಕೆ ಆ ತುರ್ಕನ್ ಬೆಳೆ ಬೆಳೆಸಿ ನಿಲ್ಸ್ಬಿಟ್ರಲ್ರಿ ನಾಚಿಗೆ ಆಗಬೇಕು ಏನ್ ಕ್ರಮ ತಗೊಳ್ತೀರಾ ಕಾಂಗ್ರೆಸ್ಸಿಗರೇ ಖರ್ಗೆ ಅವರೇ ಮಲ್ಲಿಕಾರ್ಜುನ್ ಖರ್ಗೆ ಅವ್ರೆ ಕರಿಯಾ ಅಂತ ಕರೀತಿದ್ದಾರೆ ಕುಮಾರಸ್ವಾಮಿಯವರ ಬಣ್ಣವನ್ನ ಹಿಡಿದು ಅವರ ಕುಮಾರಸ್ವಾಮಿಯವರ ಹಿಡಿದು ಜರಿತಾ ಇದ್ದಾರೆ ಏನ್ ಹೇಳ್ತೀರಾ ಖರ್ಗೆ ಅವರೇ ಏನ್ ಹೇಳ್ತೀರಾ ಬಹಿರಂಗವಾಗಿ ಒಬ್ಬ ನಾಯಕನನ್ನ ಮಾಜಿ ಪ್ರಧಾನಿಯ ಮಗನೊಬ್ಬನನ್ನ ಮಾಜಿ ಮುಖ್ಯಮಂತ್ರಿ ಒಬ್ಬರನ್ನ ಕರಿಯ ಅಂತ ಕರೆಯುವ ಮಟ್ಟಕ್ಕೆ ಮುಸ್ಲಿಂ ತುಷ್ಟೀಕರಣ ಮಾಡ್ತೀರಾ ನಾಚಿಗೆ ಆಗಬೇಕು ಚನ್ನಪಟ್ಟಣದ ಎಲ್ಲ ನನ್ನ ಮತದಾರ ಬಂಧುಗಳಲ್ಲಿ ನಾನು ಕೇಳ್ಕೊಳ್ತೇನೆ ಒಬ್ಬ ಗೌಡನನ್ನ ಅದೇ ಗೌಡರ ನೆಲದಲ್ಲಿ ನಿಂತು ಒಬ್ಬ ಕನ್ನಡಿಗನನ್ನ ಅದೇ ಕನ್ನಡಿಗರ ನೆಲದಲ್ಲಿ ನಿಂತು ಒಬ್ಬ ಹಿಂದುವನ್ನ ಅದೇ ಹಿಂದುವಿನ ನೆಲದಲ್ಲಿ ನಿಂತು ಹಿಂದೂಗಳ ಮುಂದೆಯೇ ಕರಿಯ ಅಂತ ಕರೆದು ಅಣುಕಿಸುವ ವರ್ಣವನ್ನಿಡಿದು ಅವರನ್ನು ಜರಿಯುವ ಕೆಲಸ ಮಾಡಿದ ಈ ಜಮೀರ್ ಮತ್ತು ಕಾಂಗ್ರೆಸ್ಸಿನ ಹಂತ್ಯವನ್ನ ಅದೇ ಚನ್ನಪಟ್ಟಣದಲ್ಲಿ ನೀವು ಬರೀಬೇಕು ಆ ಮೂಲಕ ನಮ್ಮನ್ನು ಹಂಗಿಸುವವರಿಗೆ ಈ ಕಪ್ಪು ಮಣ್ಣಿನ ನಾಡಿನಲ್ಲುಟ್ಟಿದ ಪ್ರತಿ ಓರ್ವನೂ ಕೂಡ ನಾವು ನಾಡಿನ ಮಕ್ಕಳು ಹಿಂದೂಗಳು ಹಿಂದುತ್ವದ ಕಲಿಗಳು ಅಂತ ಹೇಳ್ಕೊಳ್ಬೇಕು ಅಂತ ಅಂದ್ರೆ ನಿಮಗೆ ನಿಜವಾಗ್ಲೂ ಪೌರುಷ ಇದ್ರೆ ನಿಮಗೆ ನಿಜವಾಗ್ಲೂ ಕಿಂಚಿತ್ತಾದ್ರೂ ಕೂಡ ಗೌರವ ಅನ್ನೋದಿದ್ರೆ ನಿಮಗೆ ಕಿಂಚಿತ್ತಾದ್ರೂ ಕೂಡ ಬಿಟ್ಟಿ ಭಾಗ್ಯಗಳಿಗೆ ನಾವು ಹೋಗೋದಿಲ್ಲ ನಾವು ನಮ್ಮ ತನವನ್ನು ಉಳಿಸ್ಕೊಳ್ತೇವೆ ನಮ್ಮನ್ನು ನಾವು ಮಾರ್ಕೊಂಡಿಲ್ಲ ಅನ್ನೋದಾದ್ರೆ ನಾಡಿದ್ದು ನಡೆಯುವ ಮತದಾನದಲ್ಲಿ ಜಮೀರ್ ಅಹಮದ್ನ ಈ ಹೇಳಿಕೆಗೆ ತಕ್ಕ ಉತ್ತರವನ್ನು ಕೊಡಬೇಕು ತಕ್ಕ ಉತ್ತರವನ್ನು ಕೊಡಬೇಕು ಲೇ ತುರ್ಕಾ ಜಮೀರ್ ಅಹಮದ್ ಬರ್ದಿಡ್ಕೋ ನಿನ್ನ ಈ ದುರಂಕಾರ ದರ್ಪಕ್ಕೆ ನಾನೇ ಕೊನೆ ಆಡ್ತೇನೆ ಬರ್ದಿಡ್ಕೋ ನಿನ್ನ ಈ ದುರಂಕಾರ ದರ್ಪಕ್ಕೆ ನಾನೇ ಕೊನೆ ಆಡ್ತೇನೆ ಜಮೀರ್ ಅಹಮದ್ ಖಾನ್ ಹರ ಬಿತ್ತಳಿ ತುರ್ಖಾ ಜಮೀರ್ ಅಹಮದ್ ಖಾನ್ ನಿನಗೆ ಕೊನೆ